ವ್ಯಾಪಾರದ ದ್ವೇಷಕ್ಕಾಗಿ ಬೈಕ್ ಸವಾರನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ವೇಗವಾಗಿ ಬೈಕ್ ಚಲಾಯಿಸಿ ಕಟ್ ಹೊಡೆದಿದ್ದಕ್ಕೆ ಬೈಕ್ ಸವಾರನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದ ಘಟನೆ ಗೋಕಾಕ್ ನಗರದಲ್ಲಿ ನಡೆದಿದೆ. ಗೋಕಾಕ್ ನಗರದ ಅಬ್ದುಲ್ ಕಲಾಂ ಕಾಲೇಜ್ ಹತ್ತಿರ ನಡೆದ ಘಟನೆಯಲ್ಲಿ ಬಾಬು ನದಾಫ್ ಇತ್ತ ಮನೆಗೆ ಹೋಗುವ ದಾರಿ ಏರಿಗೆ ಇದ್ದ ಕಾರಣ ನಿಧಾನವಾಗಿ ಹೋದ್ರೆ ಮೋಟಾರ್ ಸೈಕಲ್ ಹೋಗೋದಿಲ್ಲ, ಆದ ಕಾರಣ ವೇಗವಾಗಿ ಹೋಗುತ್ತಿರುವಾಗ ಪಕ್ಕದ ಬೈಕ್ಗೆ ತಾಗದೇ ಇದ್ದರೂ ಸಹ ವಿನಾಕಾರಣ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ತಂದು ರೀ ಸ್ಟೇಷನ್ನಿಂದ ಕರ್ಕೊಂಡು ಹೋದ್ರಿ, ಅಲ್ಲಿ ಜಗಳ ಆಗೋಲ್ರಿ. ಅವ್ರು ಅವ್ರ ಮುಂದೆ ರೀ ನಮ್ಮ ಮ್ಯಾಗ ಮತ್ತೆ ಬಂದು ನಮ್ಮ ಮ್ಯಾಗ ಬಡದ್ರಿ ಅವ್ರು. ಮತ್ತೆ ಕಲ್ಲು ತೊಗೊಂಡು ಹಾಕಿರಿ ಒಂದು ಎರಡು ಕಲ್ಲು.
ಅಂದ್ರೆ ಪೊಲೀಸ್ರ ಮುಂದೆನು?
ಹಾಂ, ಪೊಲೀಸರು ಬಂದಾಗ ನದಾ ಪೊಲೀಸರು ಇದ್ರಿ ಅಲ್ಲಿ.
ಹ್ಞೂ ಹ್ಞೂ
ಅವ್ರ ಮುಂದೆ ಬೇಕತ್ಲೇ ಮತ್ತೆ ಬಡದ್ರಿ.
ಇದು ಯಾವಾಗ ಸ್ಟೇಷನ್ಗೆ ಏನಾರು ಕಂಪ್ಲೇಂಟ್ ಕೊಟ್ರೇನು ಇದ್ರ ಬಗ್ಗೆ?
ಕಂಪ್ಲೇಂಟ್ ಕೊಟ್ಟರು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, ಇನ್ನೂ ಬಂದಿಲ್ಲ ರೀ ಅವ್ರು ಸರ. ಇನ್ನೂ ಬರಾಕ ತಯಾರಿಲ್ಲ ರೀ. ಇನ್ನೂ ಬರ್ತೀನಿ ಬರ್ತೀನಿ ಅಂತಾರೆ, ಬರಾಕ ತಯಾರಿ. ಇನ್ನದು ಬೆಳಿಗ್ಗೆ ಕೊಟ್ಟು ಬಂದೈತ್ರಿ, ಇನ್ನೂ ಬಂದಿಲ್ಲ ರೀ ಸರ್ ಅವರು.
ಅಲ್ಲ, ನಿಮಗೆ ಅವ್ರಿಗೆ ಏನಾರು ಹಳೆ ದ್ವೇಷ ಇತ್ತೇನ?
ಹಳಿ ದೇಶ ಏನಂತಂದ್ರೆ ಹಿಂಗರ್ಲ, ನಾವು ಹೋಲ್ಸೇಲ್ ಬಿಸ್ನೆಸ್ ಮಾಡ್ತಿದ್ರೆ, ಅವು ಹೋಲ್ಸೇಲ್ ಬಿಸ್ನೆಸ್ ಮಾಡ್ತಿದ್ರೆ ಅದ್ರೊಳಗೆ ಅವಂಗ ನೋಡಕ್ಕೆ ಆಗಿಲ್ಲ ರೀ ಅದು ದಂಧೆಗೊಳಗೆ ರೀ. ನಾವು ಏಜೆನ್ಸಿ ಚಲೋ ಮಾಡಾಕತ್ತವನು ನಮ್ಮ ಮ್ಯಾಗ ಹೊಡ್ಯಾಕ ಸ್ಟಾರ್ಟ್ ಮಾಡ್ಯಾನ್ರಿ ಅವ್ನು.
ಕ್ಷಮೆ ಕೇಳಿದರು ಸಹ ಬೈಕ್ ಸವಾರನ ಮೇಲೆ ವ್ಯಾಪಾರದ ದ್ವೇಷದಿಂದ ಹತ್ತು ಜನರು ಸೇರಿ ಪೊಲೀಸರ ಮುಂದೆಯೇ ಹಲ್ಲೆ ಮಾಡಿದ್ದಾರೆ. ಅದರ ಪರಿಣಾಮ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇನ್ನು ದಾಖಲಾದರೂ ಸಹ ಗೋಕಾಕ್ ನಗರ ಪೊಲೀಸ್ ಠಾಣೆಯವರು ಮಾತ್ರ ಪ್ರಕರಣ ದಾಖಲಿಸಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಹಲ್ಲೆಗೊಳಗಾದವರು ಆರೋಪಿಸಿದ್ದಾರೆ.
ಅದ್ರ ಸಲುವಾಗಿ ಇದು ಜಗಳ ಆಗಿತ್ತಂತ.
ಇದು ಎದ್ರ ಸಂಬಂಧ ಅಂದ್ರೆ ಗಾಡಿ ಸಂಬಂಧ ರೀ ಸರ್. ಬರೀ ಗಾಡಿ ಬರೋ ಸಂಬಂಧ ರೀ ಇದು. ಮ್ಯಾಗಿಂತ ನಮ್ಮ ತಮ್ಮ ಬರಾಕತ್ತಾರ್ರಿ, ಅವ ಸೈಡಿಂದ ಬಂದ್ರಿ. ಸೈಡಿಂದ ಬರುವಾಗ ಏನು ಹತ್ತಿಲ್ರಿ ಬಿಟ್ಟಿಲ್ರಿ, ಡೈರೆಕ್ಟ್ ತಿರಿಮಾಕ ಚೂತ ಚಿನಾಲಿಗೆ ಬಚ್ಚೆ ಹಾದ್ರಗಿತ್ತಿಗೆ ಬಚ್ಚೆ ಅಂತೇಳಿ ಕಶಿಂದ ಬಡ್ದಾರ ಅವ್ರ. ಭಾಳ ಬಡ್ದಾರೆ. ಇದನ್ನ ಹಿಡ್ಸ್ಯಾರ ಅವ್ರು. ಎಲ್ಲ ಕಡೆ ಗುಂಡಾಗರಿ ಇದಾರೆ. ಓಣ್ಯಾಗ ಎಲ್ಲ ಇವ್ರದ ರಾಜಕೀಯ ನಡ್ದೈತ್ರಿ, ಯಾರ್ದು ಇಲ್ರಿ. ಮೊನ್ನೆ ಒಂದು ಹುಡುಗನ ಒಂದು ಓಣ್ಯಾಗ ಬಡದ್ರಿ ಅಲ್ಲಿ ಸುಖದಾರೆ. ಒಟ್ಟು ಏನಾರ ಒಟ್ಟು ಮುಂದೆ ಬಂದ್ರಲೋ ರಾಜ ಅನ್ನೋದು ಬಿಡಿದು. ಒಟ್ಟು ಎಲ್ಲ ತಾವಂದ ದಾದಾಗಿರಿ ನಡೆಸ್ಬಿಟ್ಟಾರ ಅಲ್ಲಿ ಓಣ್ಯಾಗ ರೀ. ನಮ್ಗನ್ಕಿ ಕಿಮ್ಮತ್ತ ಇಲ್ರಿ. ಸುಳ್ಳು ಸುಳ್ಳುನ ನೀ ಗಾಡಿ ತರ್ಬಿ ಅನ್ನೋದು ನೀನು ಬಡಿದು ತಮ್ಮ ಗಾಡಿ ಹಚ್ಚೋದು, ತಾವು ಏನೆಲ್ಲ ದಬಾನಿಕೆ ಅವ್ರದ ನಡೆಸ್ಬಿಟ್ಟಾರ್ರಿ.
ಅಂದ್ರೆ ಪೊಲೀಸ್.
ಅದರ ಜೊತೆಯಲ್ಲಿ ಮತ್ತೆ ನನ್ನ ಬೈಕ್ ಸುಡುತ್ತಾರೆ ಎಂದು ಬೆದರಿಕೆ ಹಾಕಿದ್ದಾರೆ ಎಂದು ಚಿಕಿತ್ಸೆ ಪಡೆಯುತ್ತಿರುವ ರಾಜು ನದಾಫ್ ಕಣ್ಣೀರಿಟ್ಟಿದ್ದಾರೆ. Manohar Megeri, K M Kannada news, Gokak.